ನಮಸ್ಕಾರ ಹೊಸಕೋಟೆ ತಾಲೂಕಿನಲ್ಲಿ ಮನೆ ಮನೆಗೆ ಈ ಸತ್ತು ಕಾರ್ಯಕ್ರಮ ಅಂತ ನಾನು ಮೊದಲಿಗೆ ಪ್ರಾರಂಭಿಸಿ ಪ್ರತಿ ಗ್ರಾಮದಲ್ಲಿ ಅದು ದೇವಸ್ಥಾನ ಹತ್ರ ಅಥವಾ ಡೈರಿಗಳ ಹತ್ರ ಅಲ್ಲಿ ಜನನ ಸೇರಿಸಿ ಅವರಿಗೆ ತಿಳುವಳಿಕೆ ಹೇಳಿ ತಮ್ಮ ದಾಖಲೆಗಳನ್ನು ಪಂಚಾಯಿತಿಗೆ ತಂದುಕೊಡಿ ಅದನ್ನು ಉಚಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ಮತ್ತು ಈ ಸತ್ತು ಮಾಡಿ ಕೊಡ್ತೀರಿ ಅಂತ ಹೇಳ್ತಾ ಪ್ರಾರಂಭಿಸ್ತಕ್ಕಂಥ ಕಾರ್ಯಕ್ರಮ ಅದು ಕೊನೆಗೆ ಈ ಒಂದು ಏನು ಇಪ್ಪತ್ತನೇ ತಾರೀಕಲ್ಲಿ ಇಡೀ ತಾಲೂಕಿನಲ್ಲಿ ಆರು ಸಾವಿರ ಈ ಖಾತೆಗಳನ್ನು ನೀಡಲು ಸಾಧ್ಯವಾಯಿತು ಇದಕ್ಕೆ ತಾಲೂಕಿನ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು ಕೂಡ ಸಹಕಾರ ಕೊಟ್ಟರು ಆ ಸಹಕಾರದಿಂದ ಇವತ್ತು ರಾಜ್ಯದಲ್ಲಿಯೇ ಒಂದು ಅತ್ಯುತ್ತಮ ಕಾರ್ಯಕ್ರಮ ರೂಪಿಸಿದಂಗೆ ಆಯಿತು ಅದಕ್ಕೆ ನಾನು ಈ ತಾಲೂಕಿನ ಎಲ್ಲ ನಮ್ಮ ಸ ಈ ಪಂಚಾಯಿತಿ ಗ್ರಾಮೀಣಾಭಿವೃದ್ಧಿ ಪಂಚಾಯತಿ ಇಲಾಖೆ ಎಲ್ಲ ಅಧಿಕಾರಿ ಮಿತ್ರರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಧನ್ಯವಾದ ಹೇಳ್ತೇನೆ ಸಾವಿರದ ಹನ್ನೆರಡು ಹಕ್ಕು ಪತ್ರಗಳನ್ನು ಕೂಡ ನಾಲ್ಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾವು ವಿತರಿಸಿದೀವಿ ಅದು ಕೂಡ ಒಂದು ದಾಖಲೆನೆ ಜಿಲ್ಲೆಯಲ್ಲಿ ಇದು ಅತಿ ಹೆಚ್ಚು ನಿವೇಶನಗಳನ್ನು ನೀಡತಕ್ಕಂಥ ತಾಲೂಕು ಅದು ಮಾನ್ಯ ಶಾಸಕರ ಒಂದು ನಿರ್ದೇಶನದಂತೆ ನೀಡಲಾಯಿತು ಅದಕ್ಕೂ ಕೂಡ ಪ್ರತಿಯೊಂದು ಸಭೆಯಲ್ಲೂ ಕೂಡ ಮಾನ್ಯ ಶಾಸಕರು ಇದನ್ನು ಅತಿ ಪ್ರಾಮುಖ್ಯವಾಗಿ ಗಮನಿಸಿಕೊಂಡು ಅದಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರ ನೀಡಿ ಇವತ್ತು ಸಾವಿರದ ಹನ್ನೆರಡು ಈ ಮೊದಲನೇ ಹಂತದಲ್ಲಿ ನಾವು ಏನು ಹಕ್ಕುಪತ್ರ ನೀಡಲು ಸಾಧ್ಯವಾಯಿತು ಉಳಿದಂತೆ ಈಗ ಇನ್ನೂ ನೂರ ನಲವತ್ತ ಎರಡು ಎಕರೆಗೆ ಹಣ ಬಿಡುಗಡೆ ಆಗಿದೆ ಅದು ನಿವೇಶನ ಅಭಿವೃದ್ಧಿಪಡಿಸಿ ಮುಂದಿನ ದಿನಗಳಲ್ಲೂ ಕೂಡ ನಿವೇಶನ ಹಂಚೋದಕ್ಕೆ ತಯಾರಿದೆ ಅದು ಅದನ್ನು ಕೂಡ ಅವಕಾಶ ಇದೆ ಅದನ್ನು ಮಾಡಿ ನಮ್ಮ ಮುಂದೆ ಬಂದಿರತಕ್ಕಂಥ ಅಧಿಕಾರಿಗಳು ನಡೆಸ್ಕೊಡ್ತಾರೆ ಅಂತ ಭಾವನೆ ಇದೇನೆ ಏನು ನಾನು ಸರ್ಕಾರಿ ಅಧಿಕಾರಿಯಾಗಿ ವೃತ್ತಿಗೆ ಸೇರಿದ ದಿನದಿಂದ ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡಿದರೂ ಕೂಡ ನಮ್ಮ ಮೂಲ ಇಲಾಖೆ ಇರ್ಬೋದು ಮತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯಿತಿ ರಾಜ್ ಇಲಾಖೆಯಲ್ಲಿರೋದು ಕೂಡ ನನ್ನ ಕೆಲಸ ಏನಿದೆ ಸರ್ಕಾರಿ ಕೆಲಸ ಏನು ಆ ಒಂದು ಇಲಾಖೆಯಲ್ಲಿ ಇದೆಯೋ ಅದನ್ನು ಚಾಚು ತಪ್ಪದೆ ನಿಷ್ಠೆಯಿಂದ ಮಾಡ್ತಾ ಬಂದಿರೋದಕ್ಕೆ ನಾನು ಇದಕ್ಕೆ ಮೊದಲು ಕೂಡ ಎರಡೂ ತಾಲೂಕ್ ಪಂಚಾಯಿತಿಗಳಲ್ಲಿ ಅದರಲ್ಲೂ ಗೌರಿಬಿದನೂರು ಮತ್ತು ಕೋಲಾರದಲ್ಲಿ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದೆ ಆ ಒಂದು ಎಕ್ಸ್ಪೀರಿಯೆನ್ಸ್ ಕೂಡ ನನಗೆ ಇಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಈ ಏನು ಈ ಸಾಧನೆ ಮಾಡೋದಕ್ಕೆ ಅನುಕೂಲ ಆಯಿತು ಅದರಲ್ಲಿ ಪೂರಕವಾಗಿ ಅದರಲ್ಲೂ ನಮ್ಮ ಶಾಸಕರು ಅದಕ್ಕೆ ಬೆಂಬಲವಾಗಿ ನಿಂತು ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಾಗ ಈ ಒಂದು ಸಾಧನೆ ಸಾಧಿಸೋದಕ್ಕೆ ಅವಕಾಶ ಸಿಕ್ತು ಅಂತ ನಾನು ಹೇಳ್ತೇನೆ ನಾವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಸೇರಿದೆ ನಂತರ ತೊಂಬತ್ನಾಲ್ಕರಿಂದ ಪಶುಪಾಲನಾ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದೆ ಅಲ್ಲಿಂದ ಇಲ್ಲಿವರೆಗೂ ನಾನು ಈ ಪಶುಪಾಲನಾ ಇಲಾಖೆ ಮತ್ತು ಕಳೆದ ಒಂದು ಮೂರುವರೆ ವರ್ಷ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೂಡ ಕಾರ್ಯನಿರ್ವಹಿಸಿದ್ದೇನೆ ಎರಡೂ ಇಲಾಖೆಯಲ್ಲಿ ಕೂಡ ನನ್ನ ಸಾಧ್ಯವಾದಷ್ಟು ನನಗೇನು ಸೇವೆ ಅದರಲ್ಲೂ ಗ್ರಾಮೀಣ ಭಾಗದ ಜನರಿಗೆ ಇಲಾಖೆಗಳಿಂದ ಸಿಗ್ತಕ್ಕಂಥ ಸವಲತ್ತನ್ನು ಯಾವುದೂ ಅಡಚಣೆಯಿಂದ ಅವ್ರಿಗೇನೂ ನ್ಯೂನ್ಯತೆ ಇಲ್ಲದೆ ಮತ್ತು ಅವರಿಗೆ ಇಲಾಖೆಗಳಿಗೆ ಅಲ್ದಾಡದ ಹಾಗೆ ಎಲ್ಲ ಸವಲತ್ತುಗಳನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿದೆ ಅದರಲ್ಲಿ ಸಾಧ್ಯವಾದಷ್ಟು ನಾನು ಮಾಡಿಕೊಟ್ಟಿದ್ದೀನಿ ಅನ್ನೋ ತೃಪ್ತಿ ನನ್ನಲ್ಲಿದೆ ಇಲ್ಲಿ ನನಗೆ ನಮ್ಮ ಪಶುಪಾಲನೆ ಇಲಾಖೆಯಲ್ಲಿ ಕೂಡ ಸಂತೋಷಕರವಾದ ವಿಚಾರಗಳೇ ಇದೆ ಸುಮಾರು ನಮ್ಮ ನಾನು ಈ ತಾಲೂಕಿಗೆ ನಾನು ಮಂಡ್ಯದಲ್ಲಿ ಕೆಲಸ ಮಾಡಿದ ನಂತರ ಇಲ್ಲಿಗೆ ಬಂದಾಗ ಸುಮಾರು ಒಂದು ಹತ್ತು ಪಶುವೈದ್ಯ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರಗಳಂತಿದ್ವು ಅವನ್ನೆಲ್ಲನೂ ಅಪ್ಗ್ರೇಡ್ ಮಾಡೋದಕ್ಕೆ ಹಂತ ಹಂತವಾಗಿ ನಾನು ಪ್ರಯತ್ನ ಮಾಡಿ ಎಲ್ಲ ಇದು ಡಾಕ್ಟರ್ಗಳ ಆಗತಕ್ಕಂಥ ಪಶು ಚಿಕಿತ್ಸಾಲಯಗಳನ್ನು ಏರ್ಪು ಮಾರ್ಪಡಿಸೋದು ಕೂಡ ನನ್ನ ಪ್ರಯತ್ನ ಇತ್ತು ಅದರ ಪ್ರಕಾರವಾಗಿ ಆಗಿದೆ ನಂತರ ಬಿಲ್ಡಿಂಗ್ಸ್ ಇರ್ಬೋದು ಮತ್ತು ಯಾವುದೇ ಮೂಲಭೂತ ಸೌಕರ್ಯಗಳಿರ್ಬೋದು ನಮ್ಮ ಅವಧಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನು ನಮ್ಮ ಸಂಸ್ಥೆಗಳಿಗೂ ಕೂಡ ನಾನು ಏನು ಬಿಲ್ಡಿಂಗ್ ಕಟ್ಟೋದಾಗಲಿ ಅದಕ್ಕೆ ರಿನೋವೇಷನ್ ಆಗಲಿ ಇದನ್ನು ಮಾಡಿಕೊಟ್ಟಿದ್ದೀನಿ ಎಲ್ಲ ಒಂದು ರೀತಿಯಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಪಶುವೈದ್ಯ ಸಂಸ್ಥೆಗಳು ಕೂಡ ಒಂದು ಉತ್ತಮವಾದ ಸಂಸ್ಥೆಗಳಾಗಿ ಇದ್ದಾವೆ ಸಂತಸದ ಸುದ್ದಿ ಏನು ಮೇವು ಕತ್ತರಿಸುವ ಯಂತ್ರಗಳು ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಇನ್ನೂರ ಮೂವತ್ತು ಮೇವು ಕತ್ತರಿಸುವ ಯಂತ್ರಗಳನ್ನು ನಮ್ಮ ತಾಲೂಕಿಗೆ ಮಾನ್ಯ ಶಾಸಕರ ನಿರ್ದೇಶನದಿಂದಂತೆ ಅವರ ಒಂದು ಬೇಡಿಕೆ ಮಂತ್ರಿಗಳಿಗೆ ಸಲ್ಲಿಸಿದಂತ ಅವರು ಕೊಟ್ಟಿದ್ದರು ಆ ಇನ್ನೂರ ಮೂವತ್ತು ಇಡೀ ರಾಜ್ಯದಲ್ಲಿಯೇ ಒಂದು ತಾಲೂಕಿಗೆ ಬಂದಿರತಕ್ಕಂಥದ್ದು ನಮ್ಮ ತಾಲೂಕಿಗೆ ಹೊಸಕೋಟೆ ತಾಲೂಕಿಗೆ ಇದರಿಂದ ರೈತರಿಗೆ ಹಾಲು ಉತ್ಪಾದನೆ ಹೆಚ್ಚೋದಕ್ಕೆ ತುಂಬ ಅನುಕೂಲಕರವಾಗಿ ಆಗಿತ್ತು ಅದನ್ನು ನಾನು ಹೆಮ್ಮೆ ಪಡ್ತೀನಿ ಆ ವಿಚಾರ ಸರ್ಕಾರಿ ನೌಕರ ಭವನ ಕೂಡ ನಾನು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಅದರಲ್ಲಿ ಸದಸ್ಯನಾಗಿ ಅಧ್ಯಕ್ಷನಾಗಿ ನಾಲ್ಕು ಬಾರಿ ಅಧ್ಯಕ್ಷನಾಗಿ ಇದ್ದಂಥದ್ದು ಸಂದರ್ಭದಲ್ಲಿ ಮೊದಲಿಗೆ ಒಂದು ಸಣ್ಣ ಕಟ್ಟಡ ಇತ್ತು ನಂತರ ಅದರಲ್ಲಿ ಮುಂದೆ ಅಂಗಡಿಗಿ ಕಟ್ಟೋದಾಗಲಿ ಮೇಲ್ಗಡೆ ಪೋರ್ಷನ್ ಕಟ್ಟೋದಾಗಲಿ ಇವತ್ತು ಅಟ್ಲೀಸ್ಟು ಸಂಘಕ್ಕೆ ಸ್ವತಂತ್ರವಾಗಿ ಒಂದು ಸೋರ್ಸ್ ಬರೋ ಹಾಗೆ ಮಾಡಿದ್ದೀನಿ ನಂತರ ಏನು ನಿವೃತ್ತ ನೌಕರರ ಕಟ್ಟಡ ಕಟ್ಟೋದು ಕೂಡ ನಾನು ಅವರಿಗೆ ಸಹಾಯ ಮಾಡಿ ಮಾಡಿ ವ್ಯವಸ್ಥೆ ಈಗ ಸರ್ಕಾರಿ ನೌಕರರ ಕಟ್ಟಡ ಇಡೀ ಜಿಲ್ಲೆಯಲ್ಲೇ ಒಂದು ಮಾದರಿ ಕಟ್ಟಡದಾಗಿ ಇದೆ ಅದಕ್ಕೂ ಕೂಡ ನಾನು ಹೆಮ್ಮೆ ವ್ಯಕ್ತಪಡಿಸ್ತೀನಿ ತೊಂಬತ್ತೆರಡರಿಂದ ಸತತ ಸೇವೆ ಸಲ್ಲಿಸಿ ಇದೇ ಮೂವತ್ತೊಂದರೊಂದು ನಿವೃತ್ತಿ ಆಗ್ತಾ ಇದ್ದೀನಿ ನನ್ನ ಒಂದು ಮುಖ್ಯವಾದ ಧ್ಯೇಯ ಏನು ಅಂತಂದರೆ ಸರ್ಕಾರದಿಂದ ಬರತಕ್ಕಂಥ ಸವಲತ್ತುಗಳು ಸಾರ್ವಜನಿಕರಿಗೆ ಸುಲಲಿತವಾಗಿ ತಲುಪ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾನು ಪ್ರತಿ ಹೆಜ್ಜೆಯಲ್ಲೂ ಪ್ರಯತ್ನ ಮಾಡಿ ಅವರಿಗೆ ತಲುಪಿಸಿದ್ದೀನಿ ಮತ್ತು ಎಲ್ಲ ಒಂದು ಕಡೆ ಆ ಅದರಲ್ಲೂ ಬಡವರು ಅಸಹಾಯಕರು ಅಶಕ್ತಿರು ಬಂದಾಗ ನನ್ನ ಒಂದು ಸೇವೆ ಇನ್ನೂ ಪ್ರೀತಿಯಿಂದನೇ ಇದ್ದೆ ಹೆಚ್ಚಾಗಿ ಇದ್ದೀನಿ ಆ ಒಂದು ಸಂತೋಷ ನನ್ನಲ್ಲಿ ತುಂಬ ಇದೆ ಅದೇ ನನಗೆ ಇವತ್ತು ತೃಪ್ತಿ ತರ್ತಕ್ಕಂಥ ಒಂದು ವಿಷಯ ಅಂತ ನನ್ನ ಭಾವನೆ ಸರ್ ನಾನು ಯಾವತ್ತೂ ಮುಂದೆ ಏನು ಬರ್ತದೆ ಏನಾಗಬೇಕು ಅನ್ನೋದಕ್ಕಿಂತ ಆ ಸಂದರ್ಭದಲ್ಲಿ ಏನು ಪ್ರಚಲಿತವಾಗಿ ಏನು ಅವಶ್ಯಕತೆ ಇದೆಯೋ ಅದಕ್ಕೆ ಆಕ್ಟಿವ್ ಆಗಿ ಅದನ್ನು ಮಾಡಿಕೊಡೋ ಭಾವನೆಯಲ್ಲಿರ್ತಕ್ಕಂಥವನ್ನು ಮುಂದೆ ಜಾಸ್ತಿ ಏನು ಹೆಚ್ಚಿಗೆ ನಾನು ಆ ಥರ ಯೋಚನೆ ಮಾಡ್ತಕ್ಕಂಥ ಈ ಉದ್ದೇಶ ನನ್ನಲ್ಲಿ ಬಟ್ ಏನಂದರೆ ಈ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ನೌಕರರಲ್ಲಿ ಸೇವಾ ಮನೋಭಾವ ಕಡಿಮೆ ಆಗಿದೆ ಅಂತ ಸಾರ್ವಜನಿಕರಲ್ಲಿ ತುಂಬ ಅದು ಕೇಳಿಬಂದಿದೆ ಅದರ ರೀತಿಯಲ್ಲೂ ಕೂಡ ಅಲ್ಲಲ್ಲಿ ಕಾಣ್ತಾ ಇದೆ ಅದನ್ನು ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರಿ ನೌಕರು ಕೂಡ ಒಂದು ಸೇವಾ ಮನೋಭಾವನೆ ಹೆಚ್ಚಿಸಿಕೊಂಡು ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡಲಿ ಅಂತ ನಾನು ಎಲ್ಲ ನಿಮ್ಮೆಲ್ಲರ ಪರವಾಗಿ ನಮ್ಮ ಸರ್ಕಾರಿ ನೌಕರಿಗೆ ಕೋರ್ತೀನಿ ಥ್ಯಾಂಕ್ ಯು ಸರ್